ಇವತ್ತು ನಾವು ಸಾಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ನೆಹರು ನಗರ, ಇಲ್ಲಿ ಇವತ್ತು 33 ವಿದ್ಯಾರ್ಥಿಗಳಿಗೆ ನೋಟ್ಸ್ ಬುಕ್ ವಿತರಣೆ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ನಾನು ಈ ಒಂದು ಕೆಲಸನೂ ಮಾಡ್ತಿದ್ದೀನಿ ಹಾಗೂ ನನ್ನ ಸಹಕಾರ, ನನ್ನ ಸ್ನೇಹಿತರ ಸಹಕಾರ ಹಾಗೂ ನನ್ನ ಕುಟುಂಬದ ಸಹಕಾರದೊಂದಿಗೆ ಈ ಕೆಲಸ ಮಾಡ್ತಾಯಿದ್ದೀನಿ. ಹಾಗಾಗಿ ಈ ದಿನದ 33 ಮಕ್ಕಳ ಒಂದು ಎಂಥ ನೋಟ್ಸ್ ಬುಕ್ ವಿತರಣೆಗೆ HM ಹತ್ರ ಹೋಗ್ತಾಯಿದ್ದೀನಿ.
ನಿಮ್ಮ ನೆಹರು ನಗರ ಶಾಲೆಯ, ನಮ್ಮ ನೆಹರು ನಗರ ಶಾಲೆಯ ಹತ್ತಿರದವರಾಗಿರುವಂತಹ ಫ್ರ್ಯಾಂಕಿ ಲೋಬೋ ಎನ್ನುವಂಥವರು ತಮಗೆಲ್ಲರಿಗೂ ಅಗತ್ಯವಾಗಿರುವಂತಹ ನೋಟ್ಬುಕ್ಕು, ಪೆನ್ನು, ಕ್ರಯಾನ್ಸು, ಡ್ರಾಯಿಂಗ್ ಬುಕ್ಸುಗಳು, ಹಾಗೆ ಸಿಂಗಲ್ ಲೈನ್ ಬುಕ್ಸುಗಳು, ಕಾಪಿ ರೈಟಿಂಗ್ ಬುಕ್ಸುಗಳು, ತಮಗೆಲ್ಲ ಶೈಕ್ಷಣಿಕವಾಗಿ ಅಗತ್ಯವಾಗಿರುವಂತಹ ವಸ್ತುಗಳನ್ನು ನೀಡಲಿಕ್ಕೆ ನಾನೊಂದು ಕರೆ ಮಾಡಿದ್ದೆ. ಅವರ ಫೇಸ್ಬುಕ್ ಅನ್ನು ನೋಡಿಬಿಟ್ಟು ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್ಗಳನ್ನು ನೀಡಲಾಗುವುದು ಅಂತ ಫೇಸ್ಬುಕ್ ಅಲ್ಲಿ ಇತ್ತು. ಅದನ್ನು ನೋಡಿಬಿಟ್ಟು ನಾನು ಅವರಿಗೆ ಕರೆ ಮಾಡಿದಾಗ ಅವರು ನಾವು ನಿಮಗೆ ಅಗತ್ಯವಾಗಿರುವಂತಹ ಎಲ್ಲ ಕಲಿಕಾ ಸಾಮಗ್ರಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿಯಲ್ಲಿ ಈ ದಿನ ತಮಗೆ ಕೊಡ್ಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, SDMCಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದ ಪರವಾಗಿ, ಪೋಷಕರ ಪರವಾಗಿ ಹಾಗೂ ನಮ್ಮೆಲ್ಲ ಮುದ್ದು ಮಕ್ಕಳ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನ ಚಪ್ಪಾಳೆ ತಟ್ಟುವುದರ ಮೂಲಕ ಅರ್ಪಿಸೋಣ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಮೇಡಮ್.
ಹಲೋ.
ಓಕೆ, ಬನ್ನಿ ಬನ್ನಿ ಮೇಡಮ್. ನೀವು ಮಾಡಿದ ಮನವಿಗೆ ನಮ್ಮ ಸಣ್ಣ ಕೊಡುಗೆ ಇದು ಸಲ್ಲಿಸಿದ್ದೀನಿ. ಈ ಶಾಲಾ ಮಕ್ಕಳಿಗೆ ಇನ್ನು ಹೆಚ್ಚಿನ ಸಹಕಾರ ಮಾಡೋಕ್ಕೆ ನಮ್ಮ Live Sagar KA15 social media ಯಾವತ್ತೂ ಸಹಕಾರಿಯಾಗಿರುತ್ತೆ. ನೀವು ನಿಮ್ಗೆ ಏನೇ ಬೇಕಾದರೂ ಸುಣ್ಣ ಬಣ್ಣದ ವ್ಯವಸ್ಥೆನ ಕೇಳಿದ್ದೀರಿ, ಅದನ್ನು ಕೂಡ ಮಾಡ್ಕೊಡ್ತೀನಿ. ಆಮೇಲೆ ವಾಟರ್ ಫಿಲ್ಟರ್ ಹೇಳಿದ್ದೀರಿ, ಅದನ್ನು ಕೂಡ ಕೊಡ್ತೀನಿ. ಹಾಗೆ ಮಕ್ಕಳಿಗೆ ಕನ್ನಡದ ಜೊತೆಗೆ ಸ್ವಲ್ಪ ಆಂಗ್ಲ ಭಾಷೆಯನ್ನು ಕಲಿಸಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು ಮೇಡಮ್. ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಜೊತೆಗಿರುತ್ತೆ.
ಅವರು ಕಾಣ್ಬೇಕು. ಈ ಕಡೆ.
ನೀವೆಲ್ಲ ಚೆನ್ನಾಗಿ ಕಲಿಬೇಕು. ನಿಮ್ಗೆ ಡೈಲಿ ಚಾಕ್ಲೇಟ್ಸ್ ಇರತ್ತಲ್ಲ. ಓಕೆ.
ಈ ಕಡೆ ನೋಡಿ. ಹೇಳಿ, ಹೇಳಿ, ಹೃದಯ ತುಂಬಿ ಹೇಳಿ, ಹೇಳಿ.
Okay, welcome.